ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಬಹಳ ವಿಶೇಷವಾಗಿ ಈ ಇಡೀ ಬ್ರಹ್ಮಾಂಡದಲ್ಲಿ ನಾರಿ ಶಕ್ತಿ, ಸ್ತ್ರೀ ಶಕ್ತಿ ಅಂತಕ್ಕಂಥದ್ದು ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ. ಭೂಮಿ ನಾವು ಹೆಣ್ಣು ಅಂತೇಳಿ ಕರಿತೀವಿ, ಗಂಗೆಯನ್ನು ಹೆಣ್ಣು ಅಂತೇಳಿ ಕರಿತೀವಿ, ಲಕ್ಷ್ಮಿಯನ್ನು ಹೆಣ್ಣು ಅಂತೇಳಿ ಕರಿತೀವಿ. ಹಾಗಾಗಿ ಭೂನಭೋ ಅಂತರಾಳ ವ್ಯಾಪ್ತ ಶರೀರೆ ಅಂದರೆ ಭೂಮಿಯಿಂದ ಆಕಾಶ ತನಕ ಹೆಣ್ಣೇ ಇದ್ದಾಳೆ. ಹಾಗಾಗಿ ವಿಶೇಷವಾಗಿರ್ತಕ್ಕಂಥ ಶಕ್ತಿ ದೇವತೆ ಹಾಗೂ ಅದ್ಭುತವಾಗಿರ್ತಕ್ಕಂಥ ಫಲವನ್ನು ಕೊಡುವಂಥ ದೇವಿ. ಈ ದೇವಿಯ ಒಂದು ವಿಚಾರದಲ್ಲಿ ಕೇವಲ ನಲವತ್ತೆಂಟು ಗಂಟೆಗಳಲ್ಲಿ ನೀವು ಮಹಾಸಿದ್ಧಿಯನ್ನು ಮಾಡಿಕೊಂಡು ಜೀವನದಲ್ಲಿ ಅಭಿವೃದ್ಧಿ ಅನುಕೂಲವನ್ನು ಮಾಡ್ಕೋಬೋದು. ಅಂತಹ ಒಂದು ವಿಚಾರವನ್ನು ಇವತ್ತು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ನೋಡಿ, ಇದು ಒಂದು ದೇವಿಯ ಸಿದ್ಧಿ. ಯಾವ ದೇವಿ ಅಂತಕ್ಕಂಥದ್ದು ನೀವು ನಮ್ಮಲ್ಲಿಗೆ ಬಂದು ಸಿದ್ಧಿ ತಗೊಂಡಾಗ ನಿಮ್ಗೆ ಗೊತ್ತಾಗತ್ತೆ. ಯಾಕಂದರೆ ಕೆಲವು ವಿಡಿಯೋಗಳಲ್ಲಿ ನಾವು ಹೇಳಲಿಕ್ಕೆ ಬರೋದಿಲ್ಲ, ಬಹಳ ಒಂದು ರಹಸ್ಯವಾಗಿರ್ತಕ್ಕಂಥ ವಿಚಾರ. ಈ ದೇವಿಯನ್ನು ನಲವತ್ತೆಂಟು ದಿನಗಳಲ್ಲಿ ಪೂಜೆ ಮಾಡಿ ದೊಡ್ಡ ದೊಡ್ಡ ಒಂದು ಅಧಿಕಾರವನ್ನು ಪಡೆದಿರ್ತಕ್ಕಂಥವ್ರು ಇದ್ದಾರೆ. ನಲವತ್ತೆಂಟು ಗಂಟೆಗಳಲ್ಲಿ ಈ ಒಂದು ಸಿದ್ಧಿಯನ್ನು ಮಾಡಿಕೊಂಡು ಜೀವನದಲ್ಲಿ ಅವರಿಗೆ ಬೇಕಾಗಿರ್ತಕ್ಕಂಥ ಒಂದು ಅನುಕೂಲವನ್ನು ಮಾಡಿಕೊಂಡವರಿದ್ದಾರೆ. ಹಾಗೆ ನಲವತ್ತೆಂಟು ಗಂಟೆಗಳ ಒಂದು ಅದ್ಭುತವಾಗಿರ್ತಕ್ಕಂಥ ಸಿದ್ಧಿಯಲ್ಲಿ ದೇವಿ ಪ್ರಾಧಾನ್ಯತೆಯನ್ನು ಹೊಂದುತ್ತಾಳೆ. ಈ ದೇವಿ ಬಹಳ ಸೂಕ್ಷ್ಮಾತಿ ಸೂಕ್ಷ್ಮ ರೂಪದಲ್ಲಿರ್ತಕ್ಕಂಥ ದೇವಿ. ನಾವು ಕೊಡುವಂತಹ ಒಂದು ಸಿದ್ಧಿ ಮಂತ್ರವನ್ನು ಕರೆಕ್ಟಾಗಿ ನಲವತ್ತೆಂಟು ಗಂಟೆಗಳಲ್ಲಿ ಹೇಳುವಂತಹ ಒಂದು ಶಕ್ತಿ ನಿಮ್ಮೆಲ್ಲರಿಗೂ ಕೂಡ ಇದೆ. ಅದನ್ನು ನೀವು ನಮ್ಗೆ ಈ ಥರ ಸಮಸ್ಯೆ ಇದೆ, ನಮ್ಗೆ ಅನುಕೂಲ ಮಾಡಬೇಕು ಅಂತಕ್ಕಂಥ ಒಂದು ಒಂದು ವಿಚಾರವನ್ನು ಹಸಿರು ಬಣ್ಣದ ಪೆನ್ನಲ್ಲಿ ಒಂದು ಬಿಳಿ ಹಾಳೆ ಮೇಲೆ ಬರೆದು ಅದನ್ನು ನಿಮ್ಮ ಮನೆ ದೇವರ ಹತ್ರ ಇಟ್ಟು ಈ ಒಂದು ಸಾಧನೆಯನ್ನು ಪ್ರಾರಂಭ ಮಾಡಬೇಕು. ಪ್ರಾರಂಭ ಮಾಡಿ ಮುಗಿಸೋ ಅಷ್ಟರಲ್ಲಿ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರಗಳು ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಅಂತಹ ಒಂದು ಸಾಧನೆ ಈ ದೇವಿ ಸಾಧನೆ. ದೇವಿಯನ್ನು ನಾವು ಕರೆಕ್ಟಾಗಿ ಈ ಒಂದು ಸಾಧನೆ ನಮಗೆ ಅನುಕೂಲ ಆಗಿದೆ, ನಾವು ಮಾಡ್ಕೊಂಡು ಹೋಗ್ತೀವಿ ಅಂದಾಗ ನಿಮಗೆ ಸ್ತ್ರೀ ಶಾಪ, ಮಾತೃಶಾಪ, ಭ್ರಾತೃಶಾಪ ಎಲ್ಲವೂ ಕೂಡ ನಿವಾರಣೆಯಾಗತ್ತೆ. ಅದರ ಜೊತೆಗೆ ಮದುವೆ ಆಗದೆ ಇರೋಂದಿಗೆ ಮದುವೆ ಆಗುವಂಥದ್ದು, ಸಂತಾನ ಆಗುವಂಥದ್ದು, ತುಂಬ ದರಿದ್ರ ನಾವು, ನಮ್ಮ ಹತ್ರ ಏನೂ ಇಲ್ಲ ಅಂದಾಗ ಆ ಲಕ್ಷ್ಮಿ ಅಂತಕ್ಕಂಥ ನಿಮಗೆ ಅನುಕೂಲ ಮಾಡಿಕೊಡುವಂಥದ್ದು, ಇವೆಲ್ಲವೂ ಆಗುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ದೇವಿಯ ವಿಚಾರ ಇದು. ಈ ಒಂದು ಸಿದ್ಧಿ ಬಹಳ ಸ್ಪೆಷಲ್ ಆದ್ದರಿಂದ ನಿಮಗೆ ಈ ಒಂದು ಸಾಧನೆ ಬೇಕು ಅನ್ಸಿದ್ರೆ ನಮ್ಮನ್ನು ಸಂಪರ್ಕ ಮಾಡಿ ಈ ಒಂದು ಸಿದ್ಧಿ ಸಾಧನೆಯನ್ನು ನೀವು ತಗೋಬೋದು. ಈ ಸಾಧನೆಯನ್ನು ನೀವು ತಗೋಬೇಕಾದ್ರೆ ನಿಮ್ಮ ಮನೆ ದೇವರಿಗೆ ಒಂದು ಪ್ರಾರ್ಥನೆಯನ್ನು ಮಾಡಿ ಒಂದು ನಾಣ್ಯವನ್ನು ತೆಗೆದಿಟ್ಟು ನಮ್ಮಲ್ಲಿಗೆ ಬಂದು ಈ ಒಂದು ಸಿದ್ಧಿಯನ್ನು ತಗೊಂಡೋಗಿ ನೀವು ನಲವತ್ತೆಂಟು ಗಂಟೆಗಳಲ್ಲಿ ಈ ಒಂದು ಸಿದ್ಧಿಯನ್ನು ಮಾಡ್ಕೋಬೋದು. ಈ ಸಿದ್ಧಿಗೆ ಖಂಡಿತವಾಗ್ಲೂ ಕೂಡ ನಿಯಮ ಇದೆ. ಯಾವ ತಾಂತ್ರ ತಂತ್ರ ವಿಧಾನದಲ್ಲಿ ಮಾಡಬೇಕು, ಯಾವ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದನ್ನು ನೇರವಾಗಿ ಬಂದು ಭೇಟಿ ಮಾಡಿದಾಗ ಹೇಳ್ತೀನಿ. ನಮಸ್ಕಾರ.